ಈ ಭಕ್ತರು ಅಂದರೆ ಯಾರು ಗುರುದೇವ? ಭಕ್ತಿ ಅನ್ನೋದ್ರಲ್ಲಿ ಸ್ವಾರ್ಥನೂ ಅದರಲ್ಲಿ ಒಳಗಡೆ ಇರತ್ತಾ, ಅಥವಾ ನಿಸ್ವಾರ್ಥದಿಂದ ಭಕ್ತಿಯಲ್ಲಿ ಬರ್ತಾರ? ಅವ್ರಿಗೆ ಏನು ಬೇಕೋ ಅದನ್ನ ಕೇಳ್ಕೊಳಕ್ ಬರ್ತಾರ, ಅಥವಾ ನಿಮ್ಮನ್ನು ನೋಡ್ಲಿಕ್ಕೆ ಮಾತ್ರ ಬರ್ತಾರ ಅನ್ನೋದು. ಭಕ್ತನಾಗಿ ಹೇಗಿರಬೇಕು?
ಭಕ್ತನಾಗಿ ಹೇಗಿರಬೇಕು ಅಂತೇಳಿ, ಸ್ವಾರ್ಥ ಇಲ್ಲದೆ ಯಾರೂ ಇಲ್ಲ, ಸ್ವಾರ್ಥ ಇಲ್ಲದೆ ಪ್ರಪಂಚವೇ ಇಲ್ಲ. ಎಲ್ಲರಿಗೂ ಸ್ವಾರ್ಥ ಉಂಟು, ಗುರುವಿಗೂ ಒಂದು ಸ್ವಾರ್ಥ ಉಂಟು. ಒಂದು ಭಕ್ತ ಬಂದರೆ ಅವನಿಗೊಂದು ಒಳ್ಳೆಯ ಜ್ಞಾನದ ವಿಚಾರವನ್ನು ಹೇಳುವ, ಅವನನ್ನು ಯಾವುದೋ ಒಂದು ರೀತಿಯಲ್ಲಿ ರೆಡಿ ಮಾಡುವ, ಯಾವುದೋ ಒಂದು ರೀತಿಯಲ್ಲಿ ಅವನನ್ನು ಪ್ರಪಂಚಕ್ಕೆ ಕೊಡುವ, ಅವನಿಂದ ಏನೋ ಒಂದು ಲೋಕ ಕಲ್ಯಾಣ ಮಾಡುವ, ಈ ಸ್ವಾರ್ಥದಲ್ಲಿ ಸತ್ಯ ಉಂಟು.
ನಿಸ್ವಾರ್ಥದ ಸ್ವಾರ್ಥ.
ಸ್ವಾರ್ಥ ಸ್ವಾರ್ಥವೇ, ಸ್ವಾರ್ಥದಲ್ಲೇ ಬಂದು ಆ ಸತ್ಯವನ್ನು ತಿಳಿಯುವುದು ಅಂತ ಹೇಳುದು. ಎಲ್ಲರೂ ಗುರು ನನ್ನದು ಅಂತೇಳಿ ಬರ್ತಾರೆ. ನನ್ನ ಗುರುಗಳು, ನಾನು ಹೇಳಿದ ಹಾಗೆ ಇದ್ದಾರೆ ಅವರು, ನಾನು ಹೋದ ಕೂಡಲೇ ಮಾತಾಡ್ತಾರೆ, ನನಗೆ ಒಳ್ಳೆ ಗೌರವ ಕೊಡ್ತಾರೆ, ಇದೆಲ್ಲ ಸ್ವಾರ್ಥವಲ್ಲ? ಇದಕ್ಕೆ ಸ್ವಾರ್ಥ ಅಂತ ಹೇಳುದು. ಆ ಸ್ವಾರ್ಥದಲ್ಲಿ ಒಳ್ಳೇದುಂಟು ಅಂತೇಳಿ ಸ್ವೀಕಾರ ಮಾಡಲೇಬೇಕದು. ಆ ಸ್ವಾರ್ಥದಿಂದ ಏನೋ ಒಂದು ಒಳ್ಳೇದಾಗ್ತದೆ ನಾಲ್ಕು ಜನಗಳಿಗೆ. ಆ ಗುರುಗಳಾದ ಸ್ವಾರ್ಥವನ್ನು ಪರಿವರ್ತನೆ ಮಾಡ್ತಾರೆ. ಆ ಸ್ವಾರ್ಥದ ಭಕ್ತರಿಗೆ ಅರ್ಥನೇ ಆಗ್ತಾ ಇಲ್ಲ, ಅದು ಯಾವ ರೀತಿ ಪರಿವರ್ತನೆ ಆಗ್ತಾ ಉಂಟು ಅಂತೇಳಿ. ಆಗ ಸ್ವಾರ್ಥದಿಂದ ಬಂದರೆ ತಾನೇ ನಿಸ್ವಾರ್ಥ ಅಂತ ಗೊತ್ತಾಗೋದು. ನಿಸ್ವಾರ್ಥದಲ್ಲಿದ್ದರೆ ಬರ್ತಾರೆ, ಅವರು ಹುಡುಕ್ತಾರೆ, ಅವ್ರು ಕೂತ್ಕೊಂಡ್ರೆಲ್ಲ ಸಿಗುದಿಲ್ವ? ಅವ್ರಿಗೆ ಯಾವುದೇ ಆಸೆಗಳಿರುವುದಿಲ್ಲ ಅಲ್ಲ. ಆಗ ಆಸೆಗಳಿರುವ ಕಾರಣದಾನೆ ಬರ್ತಾರೆ ಹುಡುಕಿಕೊಂಡು. ಆಗ ಆಸೆಗಳಿಗೆ ಒಂದು ಸರಿಯಾದ ದಾರಿಯನ್ನು ಹೇಳಿಕೊಡ್ತಾರೆ. ಆಗ ಆಸೆಗಳು ಯಾವುದೋ ಒಂದು ರೀತಿಯಲ್ಲಿ ಮುಗಿತಾ ಬರ್ತದೆ. ಆಸೆ ಎಂಬುದೇ ಸ್ವಾರ್ಥ ಅಲ್ವಾ? ಆಗ ಆಸೆಯನ್ನು ಸರಿಯಾದ ರೀತಿಯಲ್ಲಿ ತಗೊಂಡೋಗು, ಆ ಆಸೆಯಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡು, ಆ ಆಸೆಯಲ್ಲಿ 10 ಜನರನ್ನು ನೋಡು, ಆ ಆಸೆಯಲ್ಲಿ ಗುರುವನ್ನು ನೋಡು, ಆ ಆಸೆಯಲ್ಲಿ ಬಡ ಕುಟುಂಬವನ್ನು ನೋಡು, ನಿನ್ನ ಸ್ಥಿತಿಯಲ್ಲಿ ನೀನು ಹೇಗೆ ಇದ್ದೀಯ ಹಾಗೆ. ಆ ರೀತಿಯಾದ ದಾರಿಯನ್ನು ಹೇಳ್ತಾರೆ. ಆಗ ಆಸೆ ಬೇಕು, ಆಗ ಮಾಯೆ ಬೇಕು. ಮಾಯೆಯ ಒಳಗಿರುವುದು ಸತ್ಯ, ಮೊದಲು ಮಾಯೆ. ಹಾಗೆ ಸ್ವಾರ್ಥದ ಒಳಗಿರುವುದು ನಿಸ್ವಾರ್ಥ. ಮೊದಲು ಸ್ವಾರ್ಥ, ಅದಾದ ಮೇಲೆ ನಿಸ್ವಾರ್ಥ ಏನಂತ ಗೊತ್ತಾಗುದು. ಗುರುವಿನ ಸೇವೆ ಮಾಡ್ತಾ ಮಾಡ್ತಾ ಮಾಡ್ತಾ, ಅಯ್ಯೋ ಅಯ್ಯೋ ನಾನು ಏನಿಲ್ಲ, ನನ್ನಿಂದ ಇದು ಆಗ್ತಾ ಇಲ್ಲ. ಒಂದು ವಾರ ಮಾಡ್ಬೋದು, 2 ವಾರ ಮಾಡ್ಬೋದು, 3 ವಾರ ಮಾಡ್ಬೋದು, ಒಂದು ತಿಂಗಳು ಮಾಡ್ಬೋದು. ನೆಕ್ಸ್ಟ್ ತಿಂಗಳಾಗುವಾಗ ಆ ವೇಗ ಎಲ್ಲ ಕಮ್ಮಿಯಾಗಿ ಸ್ವಲ್ಪ ಡೌನ್ ಆಗ್ತದೆ. ಇದು ಒಂದು ದಿನ 2 ದಿನವೇ ನಿದ್ರೆ ಕೆಟ್ಟು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಒಂದು ದಿನ 2 ದಿನವೇ ಊಟ ಬಿಟ್ಟು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಒಂದು ದಿನ 2 ದಿನ ಮೌನವಾಗಿರ್ಲಿಕ್ಕೆ ಆಗೋದಿಲ್ಲ.
ಇಂಥ ವಿಷಯದಲ್ಲಿ ಎಲ್ಲ ಗುರುವನ್ನು ತಿಳಿಲಿಕ್ಕೆ ಆಗ್ತದ? ಆಗ್ತದ ಅಂತ ಕೇಳುದು ಆಗುದಿಲ್ಲ. ಆಗ ಸ್ವಾರ್ಥವನ್ನು ಗುರುಗಳು ಯಾವ ರೀತಿ ನಿಸ್ವಾರ್ಥವಾಗಿ ಪರಿವರ್ತನೆ ಮಾಡ್ತಾರೆ ಅಂತ ಹೇಳಿದ್ರೆ ಈ ರೀತಿ. ಒಂದು ದಿನ ಊಟವೇ ಮಾಡಲಿಲ್ಲ ಅವರು. ನಾನು ಎಷ್ಟು ಪ್ರೀತಿ ಉಂಟಲ್ಲ ನಿಮಗೆ, ನಾನು ಬೇಕಲ್ಲ, ನಾನು ಊಟ ಮಾಡಬೇಕಲ್ಲ, ಸರಿ ಊಟ ಮಾಡುವ ಇರು, ಗಡಿ ಬಿಡಿ ಮಾಡಬೇಡ. ಆಗ ಇವ ಎಷ್ಟರ ಮಟ್ಟಿಗೆ ಗುರುವಿನ ಒಳಗೆ ಇಟ್ಟುಕೊಂಡಿದ್ದಾನೆ ಅಂತೇಳಿ ನೋಡ್ತಾರೆ. ಬೆಳಿಗ್ಗೆ ಊಟ ಮಾಡೋದನ್ನು ಮಧ್ಯಾಹ್ನ ಮಾಡ್ತಾರೆ, ಮಧ್ಯಾಹ್ನ ಊಟ ಮಾಡೋದನ್ನು ರಾತ್ರಿ ಮಾಡ್ತಾರೆ, ರಾತ್ರಿ ಊಟ ಮಾಡೋದನ್ನು ಮಾರುದಿನ ಬೆಳಿಗ್ಗೆ. ಆಗ ಬೆಳಿಗ್ಗೆ ಊಟ ಮಾಡುವ ಆಹಾರವನ್ನು ಮಧ್ಯಾಹ್ನ ಮಾಡಿ, ಮಧ್ಯಾಹ್ನವನ್ನು ಸಾಯಂಕಾಲ ಮಾಡಿ, ಸಾಯಂಕಾಲ ರಾತ್ರಿ ಮಾಡಿ, ಅದು ಇನ್ನೇನು ಕೆಟ್ಟು ಹೋಗ್ತದೆ, ಅದು ಇನ್ನೇನು ಅದು ಅಳಿಸಿ ಹೋಯಿತು ಅಂತ ಹೇಳುವಾಗ ಹೇಳ್ತಾರೆ, ಇಲ್ಲಿ ಉಂಟು ಪ್ರಸಾದ ಕೊಟ್ಟು ಬಿಡಪ್ಪ. ಹೇಗಿರ್ಬೋದು ಪಾಠ? ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ. ಯಾವುದೇ ಒಂದು ಗುರುವಿನ ಸೇವೆಯನ್ನು ಮಾಡಲಿಕ್ಕೆ ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ. ಅದು ತುಂಬ ಕಷ್ಟ ಉಂಟು. ಎಲ್ಲದರಲ್ಲಿ ಒಂದು ಸ್ಥಿತಿ ಉಂಟು, ಅಲ್ಲಿ ಎಲ್ಲದಲ್ಲಿ ಒಂದು ಪರೀಕ್ಷೆ ಇರ್ತದೆ. ಅದು ಆ ಗುರುವಿಗೆ ಗೊತ್ತಿರದಂತೆ ಆ ಪ್ರಕೃತಿ ಮಾಡಿಸ್ತಾನೆ ಇರ್ತದೆ. ಇಲ್ಲಿ ಗುರು ಪರೀಕ್ಷೆ ಮಾಡಿದ ಗುರು ಪರೀಕ್ಷೆ ಗುರು ಅಲ್ಲ, ಅದು ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿರುವ ಆ ಶುದ್ಧ ಅಶುದ್ಧದ ಒಳಗಿನ ಗುಟ್ಟು. ಅದು ನಾನು ಎಂಬುದರ ಅದು ಗುಟ್ಟು, ದೂರ ಮಾಡೋದು ಹತ್ತಿರ ಮಾಡೋದಲ್ಲ. ಆ ನಾನು ಎಂಬುದರಲ್ಲಿ ಭಗವಂತನನ್ನು ಸೇರಬೇಕು ಎಂಬ ಒಂದು ಓಟ ಇದೆ. ಎಲ್ಲ ನೀನೇ ಅಪ್ಪ ಅಂತೇಳಿ ಭಗವಂತನನ್ನು ಜೊತೆಗೆ ಮಾಡಿ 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 ಜೊತೆಗೆ ಸೇರಿಸಿಕೊಂಡೇ ಎಲ್ಲ ಕೆಲಸವನ್ನು ಮಾಡು. ಆ ಗುರುವನ್ನೇ ನೆನೆಸಿಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದು, ಗುರುವೇ ಶರಣಂ ಅಂತೇಳಿ. ಆಗ ಭಕ್ತನಾಗಿ ಬರುವವನು ಯಾರು? ಮೊದಲಿಗೆ ಭಕ್ತನಾಗಿ ಬರುವುದೇ ಇಲ್ಲ, ಅವನು ಅತಿಥಿಯಾಗಿಯೇ ಬರುವುದು. ಅತಿಥಿಯಾಗಿ ಬಂದವನು ಭಕ್ತನಾಗಿ ಪರಿವರ್ತನೆ ಆದರೆ ಅಲ್ಲಿ ಏನೋ ಒಂದು ವಿಷಯವನ್ನು ಅರ್ಥ ಮಾಡಿಕೊಂಡಿದ್ದಾನೆ ಅಂದರೆ ಅರ್ಥ. ಅಲ್ಲಿಂದ ಭಕ್ತನಾಗಿ ಪರಿವರ್ತನೆ ಮಾಡಿ ಶಿಷ್ಯನಾಗ್ತಾನೆ ಅವನು. ಹಾಗೆ ಹಂತ ಹಂತ ಹಂತವಾಗಿ ಎಲ್ಲವನ್ನು ಬಿಡ್ತಾ ಬರುವುದು. ಆಗ ಸ್ವಾರ್ಥ ಇಲ್ಲದೆ ಭಕ್ತರಿರಲಿಕ್ಕೆ ಸಾಧ್ಯನೇ ಇಲ್ಲ. ಗೊತ್ತಾಯ್ತಾ? ಸ್ವಾರ್ಥ ಉಂಟೇ ಉಂಟು, ಎಲ್ಲಿಯಾದರೂ ಒಂದು ಎಳ್ಳಿನಷ್ಟಾದರೂ ಸ್ವಾರ್ಥ ಇದ್ದೇ ಇದೆ. ನಿಸ್ವಾರ್ಥ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಟ್ಲೀಸ್ಟ್ ಊಟ ಮಾಡುವಾಗಾದ್ರೂ ನಾನು ಕರಿಬೋದಿತ್ತಲ್ಲ ಎಂಬ ಸ್ವಾರ್ಥ ಆದರೂ ಇರ್ಬೋದು. ಅಟ್ಲೀಸ್ಟ್ ಒಂದು 2 ಗಂಟೆ ಹೊತ್ತಾದ ನಂತರ ಮಾತಾಡ್ಬೋದಿತ್ತಲ್ಲ, ನನಗೊಂದು ಟೈಮ್ ಕೊಡ್ಬೋದಿತ್ತಲ್ಲ, ಇಷ್ಟು ಹೊತ್ತ ಟೈಮೇ ಸಿಕ್ಕಲಿಲ್ವ ಇವರಿಗೆ? ಇಷ್ಟು ದಿನದಲ್ಲಿ ಇವರಿಗೆ ಮಾತಾಡಲಿಕ್ಕೆ ಟೈಮ್ ಸಿಕ್ಕಲಿಲ್ವ?
ಎಲ್ಲವೂ ಸ್ವಾರ್ಥವಲ್ಲ.
ಅದು ಸರಿನಾ?
ನಿನ್ನ ಒಳಗೆ ಸತ್ಯ ಇದ್ದರೆ, ನಿನ್ನ ಒಳಗೆ ಆ ಗುರು ಬೇಕು ಅಂತ ಇದ್ದರೆ, ಆ ಗುರುವಿನ ವಾಣಿ ಬೇಕು, ಗುರುವಿನ ಮಾತನ್ನು ಕೇಳಬೇಕು, ಗುರುವಿನ ಜೊತೆ ಕೂತುಕೊಳ್ಬೇಕೆಂಬುದು ನಿನ್ನ ಒಳಗೆ ಅದು ಶ್ರೇಷ್ಠವಾದ ಸ್ಥಿತಿಯಲ್ಲಿದ್ದರೆ ಆ ಗುರುವೇ ಕರೆದು ನಿನ್ನನ್ನು ಮಾತಾಡಿಸ್ತಾರೆ, ಬಾಪ ಇಲ್ಲಿ ಕೂತ್ಕೊ ಅಂತೇಳಿ, ನಾ ಹೇಗಿದ್ದೆಪ್ಪ, ಚೆನ್ನಾಗಿದ್ದೆ ಅಂತೇಳಿ ಅವ ಏನೆಲ್ಲ ಬಯಸಿದ್ದ ಅದಕ್ಕೆಲ್ಲವನ್ನು ಅವರು ಆನ್ಸರ್ ಹೇಳ್ತಾರೆ. ಅದು ನೀನು ಕಾಯಬೇಕಷ್ಟೇ. ಪವಿತ್ರ ಭಕ್ತನ ಸ್ಥಿತಿ. ನೀನು ಕಾದು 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 ಒಂದು ದಿನ ನಿನಗೆ ಅದು ಪಟ್ ಅಂತೇಳಿ ರೀಚ್ ಆಗ್ತದೆ. ಆಗ ಗುರುಗಳು ಬಂದು ನಿನ್ನ ಹತ್ರವೇ ಬಂದು ಮಾತಾಡ್ತಾರೆ ಆಟೋಮೆಟಿಕ್ಕಾಗಿ. ಅದು ನಿನ್ನ ಶುದ್ಧತೆ. ನಿನ್ನೊಳಗೆ ನಾನು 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 ಎಂಬ ಅಶುದ್ಧವಿರುವ ಸಮಯದಲ್ಲಿ ಅದು ಯಾವ್ಯಾವ ವಿಷಯದಲ್ಲಿ ದೂರ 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 ಹೋಗ್ತದೆ. ಆಗ ಗುರುಗಳು ಕಾಯಿಸೋದಲ್ಲ, ಅದು ಪ್ರಕೃತಿ ಮಾಡುದು. ಅವನವನ ಒಳಗಿನ ಸ್ಥಿತಿ ಅದು ಈ ಪ್ರಪಂಚದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಕೆಲಸ ಮಾಡೋದು. ಆ ಪ್ರಪಂಚದಲ್ಲಿ ಏನು ಕೆಲಸ ಮಾಡ್ತದೆ ಅದು ನಮ್ಮೊಳಗೆ ಕೆಲಸ ಮಾಡೋದು. ಇಷ್ಟೇ ವಿಚಾರ. ಗೊತ್ತಾಗ್ತಾ ಹೇಳೋದು?
ಹೌದು.
ಹಾಗೆ ಸ್ವಾರ್ಥದಿಂದಲೇ ಎಲ್ಲರೂ ಬರೋದು. ಸ್ವಾರ್ಥ ಎಲ್ಲರಿಗೂ ಬೇಕು. ಸ್ವಾರ್ಥ ಇಲ್ಲದೆ ಜೀವನ ಮಾಡಲಿಕ್ಕೆ ಬಹಳ ಕಷ್ಟ ಸಹ ಉಂಟು. ಎಲ್ಲ ನಿಸ್ವಾರ್ಥದಲ್ಲಿ ಜೀವನ ಮಾಡಲಿಕ್ಕೆ ಆಗುವುದಿಲ್ಲ. ಅಂಥ ಸ್ಥಿತಿ, ಅಂಥ ಸತ್ಯದ ವಿಷಯವನ್ನು ತಿಳಿದರೆ ಮಾತ್ರ ನಿಸ್ವಾರ್ಥದ ಜೀವನ ಮಾಡಲಿಕ್ಕೆ ಆಗುವುದು. ಆ ನಿಸ್ವಾರ್ಥ ಜೀವನ ಅಂತ ಹೇಳಿದರೆ ಅದು ಎಲ್ಲಿವರೆಗೆ ಹೋಗಿ ಮುಟ್ಟಿಸ್ತದೆ ಅಂತೇಳಿದರೆ ಅದು ಬಿಕಾರಿವರೆಗೆ ಹೋಗಿ ಮುಟ್ಟಿಸ್ತದೆ ಅದು. ಅಂಥ ಒಂದು ನಿಸ್ವಾರ್ಥ ಸೇವೆ ಮಾಡುವವರು ಯಾರು ಇದ್ದಾರಾ? ನನಗೆ ಗೊತ್ತಿದ್ದಾಗ ಯಾರೂ ಇಲ್ಲ. ಒಂದು ದಿನ, ಎರಡು ದಿನ, ಮೂರು ದಿನ, ಒಂದು ವಾರ ಬೇಕಾದ್ರೆ ಊಟ ಬಿಟ್ಟು ಕೂತ್ಕೊಳ್ಬೋದು. ಆರನೇ ದಿನ, ಏಳನೇ ದಿನ ಆಗುವಾಗ ಎಲ್ಲಿಯಪ್ಪ ಊಟ ಸಿಗ್ತದೆ, ಹಸಿವೆ ಆಗ್ತದೆ, ಎಲ್ಲಿಯಾದರೂ ಹೋಗಿ ಊಟ ಮಾಡಿ ಬರುವಂತಾಗ್ತದೆ ಅಲ್ವಾ? ಆಗ್ತದೆ ಇಲ್ವ?
ಹೌದು.
ಅಂಥ ಸ್ಥಿತಿಯೆಲ್ಲ, ನಿಸ್ವಾರ್ಥದ ಸ್ಥಿತಿಯೆಲ್ಲ ಸಿಗುವುದು ಅಷ್ಟು ಸುಲಭ ವಿಚಾರ ಅಲ್ಲ. ಅದೆಲ್ಲ ಆ ಭಗವಂತನ ಕೃಪಾ ಕಟಾಕ್ಷ ಇದ್ದರೆ, ಜನ್ಮ ಜನ್ಮದ ಪುಣ್ಯ ಇದ್ದರೆ ಮಾತ್ರ, ಅಂಥವರಿಗೆ ಮಾತ್ರ ನಿಸ್ವಾರ್ಥದ ಸ್ಥಿತಿ ಸಿಗ್ತದೆ. ಮತ್ತೆ ಎಲ್ಲರಿಗೂ ಸ್ವಾರ್ಥದ ಸ್ಥಿತಿ. ಉತ್ತರ ಸಿಕ್ಕಿತ? ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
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 ನಮಃ ಶಿವಾಯ.